ನೋಡಿ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ, ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಮಾವಿನ ತೋಟದಲ್ಲಿ ಕಳೆ ಯಥೇಚ್ಛವಾಗಿ ಬರ್ತಿತ್ತು. ಕಾರಣ ಏನಂತಂದರೆ, ನಾವು ಮಾವಿನ ತೋಟದ ಒಳಗಡೆ ಯಾವುದೇ ಬೇರೆ ಬೆಳೆಗಳನ್ನ ಬೆಳೆಯೋದನ್ನ ಕಡಿಮೆ ಮಾಡಿಬಿಟ್ಟಿದ್ದೆವು. ನೋಡಿ, ಕಳೆಗಳನ್ನ ನಿಯಂತ್ರಣ ಮಾಡಲು ನಾವು ಕುಂಬಳ ಬೀಜಗಳನ್ನ ಈ ವರ್ಷ ನಮ್ಮ ಮಾವಿನ ತೋಟದಲ್ಲಿ 50% ಬಿಸಿಲು ಬೀಳೋ ಕಾರಣದಿಂದ ನಾವು ಕುಂಬಳ ಬೀಜಗಳನ್ನ ನಾವು ನಾಟಿ ಬೀಜಗಳನ್ನ ನೆಟ್ಟಿದ್ದೇವೆ. ನೋಡಿ, ಈ ಕುಂಬಳ ಬೀಜಗಳನ್ನ ನೆಟ್ಟು ನಾವು ಬೆಳೆಯೋದ್ರಿಂದ ಮಾವಿನ ತೋಟದಲ್ಲಿ ಕಳೆಗಳನ್ನ, ಅಂದರೆ ಈ ಬಳ್ಳಿ ಹಬ್ಬದ್ರಿಂದ ಕಳೆಗಳಷ್ಟು ಬೆಳವಣಿಗೆ ಬರೋಲ್ಲ. ಈ ಬೆಳೆ ಬೆಳೆದು ಕಳೆಗಳನ್ನ ನಾವು ಹತೋಟಿಲಿ ಇಡಬಹುದು. ಮತ್ತು ಏನಂತಂದರೆ ರೈತರಿಗೆ ಅಲ್ಪ ಸ್ವಲ್ಪ ಲಾಭ ಆಯ್ತದೆ ಕುಂಬಳ ಬೆಳೆಯೋದ್ರಿಂದ ಮಾವಿನ ತೋಟದಲ್ಲಿ ಉಪಬೆಳೆಯಾಗಿ. ಈ ರೀತಿ ಎಲ್ಲ ರೈತರು ತಮ್ಮ ತಮ್ಮ ಮಾವಿನ ತೋಟದಲ್ಲಿ ಉಪ ಬೆಳೆಗಳಾಗಿ ಕುಂಬಳ, ಪಪಾಯಿ, ಕುಂಬಳ ಮೇಯ್ನಾಗಿ ಬೆಳೆಯೋದ್ರಿಂದ ಕಳೆ ನಿಯಂತ್ರಣ ಮಾಡ್ಬೋದು. ಜೊತೆಗೆ ನೋಡಿ, ನಾವು ಈ ಸಲ ಏನಂತಂದರೆ ಕುಂಬಳ ಬೀಜಗಳು ನಾವು ನೆಟ್ಟಾಗ ಒಂದು 50% ಹುಟ್ಟಿದೆ. ಕಾರಣ ಏನಂತಂದರೆ, ನಾವು ಬೇವಿನ ಹಿಂಡಿನ ಬೀಜಗಳನ್ನ ನೆಡಬೇಕಾದಾಗ ಪ್ರತಿಯೊಬ್ಬ ರೈತರು ಬೇವಿನ ಹಿಂಡಿಗಳನ್ನ ಭೂಮಿಗೆ ಹಾಕಿ ಬೀಜ ನೆಡೋದ್ರಿಂದ ನೈಸರ್ಗಿಕವಾಗೂ ಮತ್ತು ಯಾವುದೇ ರೀತಿ ನಮಗೆ ಹುಳ ಹುಪ್ಪಟೆಗಳು ಆ ಬೀಜಗಳನ್ನ ತಿನ್ಕೊಳ್ಳಲ್ಲ. ಆದ್ದರಿಂದ ಎಲ್ಲ ರೈತರು ಬೀಜಗಳನ್ನ ಯಾವುದೇ ಬೀಜ ಬಿತ್ತಬೇಕಾದ್ರೂ ಬೇವಿನ ಹಿಂಡಿನ ಬಳಸಿ 99 ಭಾಗ 98% ನಾವು ಹುಳ ಹುಪ್ಪಟೆಗಳ ಇರುವೆಗಳ ಕಾಟದಿಂದ ತಪ್ಪಿಸ್ಕೋಬೋದು. ಈ ರೀತಿ ನೋಡಿ, ನಾವು ಬೇವಿನ ಹಿಂಡಿನ ಬಳಸಿ ನಾವು ಬೀಜಗಳನ್ನ ಮೊಳಕೆ ಬರೋಲ್ಲಿ ನಾವು ಸಕ್ಸಸ್ ಕಾಣ್ಬೋದು. ನೋಡಿ, ನಮ್ಮ ಮಾವಿನ ತೋಟದಲ್ಲಿ ನಾವು 50% ಬಿಸಿಲು ಬೀಳೋದ್ರಿಂದ ನೋಡಿ ಈ ರೀತಿ ಮಧ್ಯ ಒಂದು ಸಾಲಲ್ಲಿ ಕುಂಬಳ ಬೀಜನ ನೆಟ್ಟಿದ್ದೇವೆ. ನೋಡಿ, ಈ ರೀತಿ ಕುಂಬಳ ಬೀಜಗಳನ್ನ ನೆಟ್ಟಿದ್ದೀವಿ. ಮತ್ತು ಅದೇ ಸಾಲಲ್ಲೂ ನಾವು ಪಪಾಯಿ ಗಿಡಗಳನ್ನು ನೆಟ್ಟಿದ್ದೀವಿ. ಕುಂಬಳ ಕೆಳಗಡೆ ಹಬ್ಬುತ್ತೆ, ಪಪಾಯಿ ಗಿಡ ಮೇಲ್ಗಡೆ ಬರ್ತದೆ ಮಧ್ಯ. ನೋಡಿ, ಇಲ್ಲಿ ಬಿಸಿಲು ಬೀಳೋದ್ರಿಂದ 50% ನಾವು ಈ ಕೆಲಸ ಮಾಡಿದ್ದೀವಿ. ರೈತರು ತಮ್ಮ ತಮ್ಮ ಮಾವಿನ ತೋಟದಲ್ಲಿ ಉಪಬೆಳೆಗಳಾಗಿ ಕುಂಬಳ ಮತ್ತು ಇನ್ನಿತರ ಬೆಳೆಗಳನ್ನ ಬೆಳೆಯೋದ್ರಿಂದ ನಮಗೆ ಪ್ರತಿ ವರ್ಷವೂ ಮಾವಿನ ಫಸಲು ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಮಾವಿನ ಫಸಲು ಸಿಗದೇ ನಾವು ರೈತರು ಲಾಸ್ ಆಗೋದ್ರಿಂದ ಉಪ ಬೆಳೆಗಳನ್ನ ಬೆಳ್ಕೊಂಡು ಅಲ್ಪ ಸ್ವಲ್ಪ ನೆಮ್ಮದಿಯಾಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಅದೇ ರೀತಿ ಕಳೆ ನಿವಾರಣೆಗೋಸ್ಕರ ಕುಂಬಳವನ್ನು ಬೆಳೆಯೋದ್ರಿಂದ ಕಳೆನ ಹತೋಟಿಲಿಡ್ಬೋದು. ಯಾಕಂದರೆ ಕಳೆಗಳಿಂದ ಉಳಿಸಿ ಉಳಿಸಿನೇ ನಾವು ರೈತರು ಟ್ಯಾಕ್ಟರ್ಗೆ ದುಡ್ಡು ಕೊಡೋದೇ ಆಯ್ತದೆ. ನೋಡಿ, ಈ ಥರ ತೋಟದಲ್ಲಿ ಬಿಸಿಲು 50% ಬೀಳೋಂಥ ತೋಟದಲ್ಲಿ ಉಪ ಬೆಳೆಗಳಾಗಿ ನೀವು ಬೆಳೆಗಳನ್ನ ಬೆಳೆದಲ್ಲಿ ರೈತರು ಅಲ್ಪ ಸ್ವಲ್ಪ ಆದಾಯನ ಕಾಣ್ಬೋದು ಅಂತ ನಾನು ಈ ಮಾತನ್ನ ಮುಗಿಸ್ತೀನಿ.